ಒಂದು ಸಣ್ಣ ಹಳ್ಳಿಯಲ್ಲಿ ಅರ್ಜುನ್ ಎಂಬ ಹುಡುಗನಿದ್ದ. ಅವನ ಕನಸು ಒಂದು ದಿನ ಆಕಾಶದಲ್ಲಿ ಹಾರುವುದಾಗಿತ್ತು. ಆದರೆ ಆತನ ಮನೆ ಬಡತನದಿಂದ ತುಂಬಿತ್ತು. ತಂದೆ ಕಾರ್ಮಿಕ, ತಾಯಿ ದಿನಗೂಲಿ ಕೆಲಸಗಾರ್ತಿ. ಆದರೂ ಅರ್ಜುನ್ ತನ್ನ ಕನಸನ್ನು ಬಿಟ್ಟುಕೊಡಲಿಲ್ಲ. ಒಂದು ದಿನ ನಾನು ಪೈಲಟ್ ಆಗುತ್ತೇನೆ ಎಂದು ಪ್ರತಿದಿನ ಹೇಳುತ್ತಿದ್ದ. ಹಳ್ಳಿಯವರು ನಗುತ್ತಿದ್ದರು, ನಿನ್ನಂಥವನಿಗೆ ಆಕಾಶದಲ್ಲಿ ಹಾರಾಟ ಸಾಧ್ಯವೇ? ಆದರೆ ಅರ್ಜುನ್ ನಗುತ್ತಾ ಹೇಳುತ್ತಿದ್ದ, ನನ್ನ ನಂಬಿಕೆಯೇ ನನ್ನ ರೆಕ್ಕೆಗಳು ಎಂದು. ಅವನು ಪ್ರತಿದಿನ ದಿನಪತ್ರಿಕೆ ಹಂಚುತ್ತಿದ್ದ. ಅದೇ ದುಡ್ಡಿನಿಂದ ಪುಸ್ತಕ ಖರೀದಿಸಿ ಶಾಲೆಯ ನಂತರವೂ ಅಧ್ಯಯನ ಮಾಡುತ್ತಿದ್ದ. ಒಂದು ದಿನ ಅವನ ಗುರು ಕೇಳಿದರು, ಅರ್ಜುನ್, ಯಾಕೆ ಇಷ್ಟು ಶ್ರಮ ಪಡುತ್ತಿದ್ದೀಯಾ ಎಂದು. ಅವನು ನಗುತ್ತಾ ಹೇಳಿದ, ಗುರುಗಳೇ, ನನ್ನ ಹಾರಾಟ ಭೂಮಿಯ ಮೇಲೆ ನಿಲ್ಲದಿರಲಿ ಎಂದು. ವರ್ಷಗಳು ಕಳೆಯುತ್ತಿದ್ದಂತೆ ಅರ್ಜುನ್ ಹೈಸ್ಕೂಲ್ ಮುಗಿಸಿದ. ಅವನಿಗೆ ಏರ್ಫೋರ್ಸ್ ಟ್ರೈನಿಂಗ್ಗಾಗಿ ಅರ್ಜಿ ಹಾಕಬೇಕೆಂದು ಯೋಚಿಸಿದ. ಆದರೆ ಅವನ ಬಳಿ ಹಣವಿರಲಿಲ್ಲ. ನಿರಾಸೆಯಿಂದ ತನ್ನ ತಂದೆಯ ಬಳಿ ಹೋದ. ತಂದೆ ನಿಶಬ್ದವಾಗಿ ಮನೆಯ ಹಳೆಯ ಗೋಡೆಯಿಂದ ಒಂದು ಲೋಹದ ಪೆಟ್ಟಿಗೆಯನ್ನು ತೆಗೆದುಕೊಂಡರು. ಅದರೊಳಗೆ ಚಿಲ್ಲರೆ, ಹಳೆಯ ನೋಟುಗಳಿದ್ದವು. ಅವರ ತಂದೆ ಹೇಳಿದರು, ಮಗನೇ, ಇದು ನಾನು ವರ್ಷಗಳಿಂದ ನಿನ್ನ ಕನಸಿಗಾಗಿ ಉಳಿಸಿಕೊಂಡ ಹಣ. ಇದನ್ನು ಕೇಳಿದ ಅರ್ಜುನ್ ಕಣ್ಣೀರು ತುಂಬಿಕೊಂಡ. ಅಪ್ಪ, ಇಷ್ಟು ವರ್ಷ ನನ್ನ ಕನಸಿಗಾಗಿ ನೀವು ತ್ಯಾಗ ಮಾಡಿದ್ದೀರಾ? ಅವರು ನಗುತ್ತಾ ಹೇಳಿದರು, ಇದು ತ್ಯಾಗವಲ್ಲ, ನಿನ್ನ ಹಾರಾಟವೇ ನಮ್ಮ ಹೆಮ್ಮೆ ಎಂದು. ತಂದೆಯ ಸಹಾಯದಿಂದ ಅರ್ಜುನ್ ಟ್ರೈನಿಂಗ್ಗೆ ಸೇರಿದ. ಅದು ಬಹಳ ಕಠಿಣವಾಗಿತ್ತು. ಬೆಳಗ್ಗೆ ನಾಲ್ಕು ಗಂಟೆಗೆ ವ್ಯಾಯಾಮ, ನಂತರ ಪಾಠ, ಶಾರೀರಿಕ ಪರೀಕ್ಷೆಗಳು, ಹೀಗೆ ಎಲ್ಲವೂ ನಡೆದವು. ಒಮ್ಮೆ ಅವನು ಬಿದ್ದಾಗ ತರಬೇತಿ ಅಧಿಕಾರಿ ಹೇಳಿದ, ನೀನು ಬಲಹೀನ, ಈ ತರಬೇತಿಗೆ ಸೂಕ್ತವಲ್ಲ ಎಂದು. ಆ ರಾತ್ರಿ ಅರ್ಜುನ್ ಹೊರಗೆ ಕುಳಿತು ಆಕಾಶವನ್ನು ನೋಡುತ್ತಿದ್ದ. ಅಲ್ಲಿ ಒಂದು ಹಕ್ಕಿ ಕತ್ತಲೆಯಲ್ಲೂ ಹಾರುತ್ತಿತ್ತು. ಅರ್ಜುನ್ ತನ್ನೊಳಗೆ ಹೇಳಿಕೊಂಡ, ಆ ಹಕ್ಕಿಯು ಕತ್ತಲೆಯಲ್ಲೂ ಹಾರುತ್ತದೆ, ನಾನು ಯಾಕೆ ನಿಲ್ಲಬೇಕು ಎಂದು. ಅವನು ಮತ್ತೆ ಹೆಚ್ಚು ಶ್ರಮಪಟ್ಟ. ಅದೇ ಅಧಿಕಾರಿ ಕೆಲ ವಾರಗಳ ನಂತರ ಆಶ್ಚರ್ಯದಿಂದ ಹೇಳಿದರು, ನಿನ್ನ ಧೈರ್ಯ ಎಲ್ಲರಿಗಿಂತ ಬಲವಾದದ್ದು ಎಂದು. ಕೆಲ ತಿಂಗಳ ನಂತರ ಅರ್ಜುನ್ ಪೈಲಟ್ ತರಬೇತಿಯನ್ನು ಯಶಸ್ವಿಯಾಗಿ ಮುಗಿಸಿದ. ಮನೆಗೆ ಬಂದು ತಂದೆ ತಾಯಿಗೆ ಯೂನಿಫಾರ್ಮ್ನಲ್ಲಿ ನಿಂತು ಸಲ್ಯೂಟ್ ಮಾಡಿದ. ಅವನ ತಂದೆ ಕಣ್ಣೀರು ಹಾಕುತ್ತಾ ಹೇಳಿದರು, ನಿನ್ನ ಹಾರಾಟ ನಿನ್ನ ಕನಸಷ್ಟೇ ಅಲ್ಲ, ನಮ್ಮ ಬದುಕಿನ ಹಾರಾಟವದು ಎಂದು.
ಅರ್ಜುನ್ ನಗುತ್ತಾ ಹೇಳಿದ, ಪ್ರತಿ ಬಡತನದ ಮನೆಯಲ್ಲೂ ಒಂದು ಹಕ್ಕಿಯ ಕನಸು ಇರುತ್ತದೆ. ಅದಕ್ಕೆ ಕೇವಲ ನಂಬಿಕೆ ಎಂಬ ಗಾಳಿಯೇ ಸಾಕು ಎಂದು. ಊರಿನ ಜನರು ಅರ್ಜುನನ್ನು ಮೆಚ್ಚಿ ಹೊಗಳಿದರು. ಹಲವಾರು ಬಾಲಕರು ಅವನಿಂದ ಪ್ರೇರಣೆ ತೆಗೆದುಕೊಂಡರು. ಸ್ನೇಹಿತರೆ, ಕನಸು ಕಾಣುವುದಕ್ಕೆ ಬಡವ ಅಥವಾ ಶ್ರೀಮಂತರ ಭೇದ ಇರುವುದಿಲ್ಲ. ಕನಸು ಕಾಣಬೇಕು, ದೇವರ ಮೇಲೆ ನಂಬಿಕೆ ಇಟ್ಟು ಅದರತ್ತ ಪ್ರಾಮಾಣಿಕ ಶ್ರಮ ಹಾಕಬೇಕು. ನಿಮ್ಮ ಪ್ರಯತ್ನ ನಿಜವಾಗಲೂ ಉತ್ತಮವಾಗಿ ಪ್ರಾಮಾಣಿಕವಾಗಿದ್ದರೆ ದೇವರು ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಸಹಾಯ ಖಂಡಿತ ಮಾಡುತ್ತಾರೆ. ನಿಮ್ಮ ಮೇಲೆ, ನಿಮ್ಮ ಕನಸಿನ ಮೇಲೆ ನಂಬಿಕೆ ಇರಲಿ. ಈ ಕತೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇಂತಹ ಇನ್ನಷ್ಟು ಸ್ಫೂರ್ತಿದಾಯಕ ಕತೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ಉತ್ತಮ ಸಂದೇಶದ ಕಥೆಯೊಂದಿಗೆ. ನಮಸ್ಕಾರ.